ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. CSK ವಿರುದ್ಧ RCBಯ ಹೊಸ ಮಾಸ್ಟರ್ ಪ್ಲಾನ್ ರೆಡಿ. ನಮ್ಮ RCB CSK ವಿರುದ್ಧ ಗೆಲ್ಲಲೇಬೇಕಾದ ಒತ್ತಡದಲ್ಲಿದೆ. ಈ ಒಂದು ಪಂದ್ಯ ಗೆದ್ದರೆ ಆಲ್ಮೋಸ್ಟ್ ನಾವು ಪ್ಲೇ ಆಫ್ಗೆ ಎಂಟ್ರಿ ಕೊಡ್ಬೋದು. ಅದು 18 ರನ್ ಮಾರ್ಜಿನಿಂದ ಗೆಲ್ಲಬೇಕು. ಇದರ ಮೊದಲಿಗೆ ನಮ್ಮ RCB bat ಮಾಡಿದರೆ 200 ಹೊಡೆದು ಅದನ್ನು 18ರಿಂದ ಗೆಲ್ಲಬೇಕು. ಅದೇ ಥರ ಸೆಕೆಂಡ್ ಬ್ಯಾಟಿಂಗ್ ಮಾಡಿದರೆ ಅಂದರೆ ನಮ್ಮ RCB ತಂಡ ಇದಕ್ಕೆ 18.1 ಓವರ್ಗೆ ಈ ಒಂದು ಪಂದ್ಯ ಮುಗಿಸಬೇಕು. ಅಂದರೆ ಇದಕ್ಕಾಗಿ ನಮ್ಮ RCB ಈಗ ಮಾಸ್ಟರ್ ಪ್ಲಾನ್ ಮಾಡಿದೆ. ನಮ್ಮ RCB ತಂಡಕ್ಕೆ ಬೇಜಾರೇನಪ್ಪ ಅಂದರೆ will Jacks ಈ IPLನಲ್ಲಿ ನಮ್ಮ ತಂಡಕ್ಕೆ ಆಡೋದಿಲ್ಲ. ಬಟ್ ಅವರ ಒಂದು ಸ್ಥಾನವನ್ನು ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಈ ಒಂದು ಪಂದ್ಯದಲ್ಲಿ ತುಂಬ್ತಾರೆ. ಅಂದರೆ ಮೇ 18ನೇ ತಾರೀಕು ನಮ್ಮ RCB M Chinnaswamy ಅಂಗಳದಲ್ಲಿ ಮತ್ತೊಂದು ಪಂದ್ಯ ಆಡುತ್ತೆ. ನಂಬರ್ 3ಗೆ ಯಾರು ಬರ್ತಾರೆ ಅಂತ ಇಲ್ಲಿ ಕೂಡ ಚರ್ಚೆ ಆಗಿತ್ತು. ಬಟ್ ಅದೇ ಥರ ನಂಬರ್ 3 ಸ್ಲಾಟಲ್ಲಿ ಕ್ಯಾಮರನ್ ಗ್ರೀನ್ ಬರಬಹುದು. ಅದೇ ಥರ ನಮ್ಮ RCB ತಂಡದಲ್ಲಿ ಓಪನರ್ ಆಗಿ faf Duplesis ಮತ್ತು ವಿರಾಟ್ ಕೊಹ್ಲಿ ಇದ್ದರೆ ನಂಬರ್ 3ಯಲ್ಲಿ ಕ್ಯಾಮರನ್ ಗ್ರೀನ್ ಅಥವಾ ರಜತ್ ಪಾಟಿದಾರ್ ಅವರು ಇರಲಿದ್ದಾರೆ. ನಂಬರ್ 4 ಮ್ಯಾಕ್ಸ್ವೆಲ್ ಬಂದರೆ ನಂಬರ್ 5 DK ಇರಲಿದ್ದಾರೆ. ಇದು RCB batting lineup ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದು ಏನಪ್ಪ ಅಂದರೆ RCBಯ ಹೊಸ ಮಾಸ್ಟರ್ ಪ್ಲ್ಯಾನ್ CSK ವಿರುದ್ಧ ಅಂತಲೇ ಹೇಳ್ಬೋದು. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.